Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಸಖತ್ತಾಗಿದ್ದೀನಿ. ನಾವು ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೋ, ನಾನು ದೊಡ್ಡಮ್ಮ. ಅದಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಸೊ ಈ ಡ್ರೆಸ್ ಬಂದು ನನ್ನ ತಂಗಿದು, ಪ್ಯಾಂಟ್ ನಂದೇ ಫ್ರೆಂಡ್ಸ್, ಟಾಪ್ ಮಾತ್ರ ಅವಳದು. ಅದಕ್ಕೋಸ್ಕರ ಸ್ವಲ್ಪ ಲೂಸ್ ಲೂಸ್ ಆಗಿದೆ, ಅವಳ ಸೈಜು ದೊಡ್ಡ ಸೈಜು. ಸೊ ಇದೊಂದು ಪರ್ಸ್ನ ಎತ್ತಾಕೊಂಡಿದ್ದೀನಿ ನನ್ನ ತಂಗಿದು, ಯಾಕಂದರೆ ನಮ್ಮ ದೊಡ್ಡಮ್ಮನ ಮೊಬೈಲ್ ಎತ್ಕೊಂಡಿದ್ದೀವಲ್ಲ ಹಾಗಾಗಿ. ಸೊ ಏನು ಶಾಪಿಂಗ್ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಯ್ ಹೇಳಿ ದೊಡ್ಡಮ್ಮ, ನೀಟಾಗಿ ಹೇಳಿ ದೊಡ್ಡಮ್ಮ.
ಹಾಯ್ ಹಾಯ್.
ಹಾಂ, ಆಮೇಲೆ ಪಾಡಿ ಹೇಳಕ್ಕೆ ಹೇಳ್ತಾ ಇದೆಯಲ್ಲ, ಇನ್ನೇನು ಹೇಳು?
ಇನ್ನೇನು ಹೇಳೋಣ, ಹೊರಗಡೆ ಹೋಯ್ತಾ ಇದ್ದೀವಿ, ವಾಕ್ ಹೋಯ್ತಾ ಇದೀವಿ, ವಾಕಿಂಗ್ ಹೋಯ್ತಾ ಇದ್ದೀವಿ.
ಆಯಿತು ನಡೆಯುವ. ನಾವು ನಡ್ಕೊಂಡೇ ಹೋಗ್ತಾ ಇದ್ದೀವಿ, ಯಾಕಂತ ಹೇಳಿದ್ರೆ ಹತ್ರನೇ ಪಕ್ಕದ ಏರಿಯಾ, ಒಂದು ಕಿಲೋಮೀಟರು ಆಗಲ್ವೇನೋ ಅನ್ಕೋತೀನಿ. ಆಲ್ಮೋಸ್ಟ್ ಅರ್ಧ ದಾರಿಗೆ ಬಂದಿದ್ದೀವಿ. ಅಂಚೆ ಪಾಳ್ಯ ಅಂಚೆ ಪಾಳ್ಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ಏನು ತಗೋತೀನಿ ಏನು ಅಂತೇಳಿ ಮುಂದೆ ಹೇಳ್ತೀನಿ, ಶಾಪ್ ಹೋದ್ಮೇಲೆ ಹೇಳ್ತೀನಿ. ಸ್ವಲ್ಪ ನಿಮಗೂ ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಅಂತ. ಅಮ್ಮ ಹೂವು ನೋಡ್ಬಿಟ್ಟು ಇಲ್ಲೇ ನಿಂತ್ಕೋತು ಫ್ರೆಂಡ್ಸ್ ಹೂವು ತಗೊಳಕ್ಕೆ. ಸೇವಂತಿಗೆ, ಬಿಳಿ ಸೇವಂತಿಗೆ, ಪಿಂಕ್ ಮತ್ತು ಯೆಲ್ಲೋ ಕಲರ್.
ಬೇಡ, ರೋಜ್ ತಗೋ.
ರೋಸ್ ತಗೋತೀಯಾ? ರೋಸ್ ತಗೋ. ಕೆಂಬ್ಲು ಒಂದು ಸ್ವಲ್ಪ ಕಫ.
ಕಾಫಿ ಕುಡಿತಾರೆ.
ಕಾಲು ಕೆ ಜಿ ನಲವತ್ತ
ಹೂವು
ಮೂವತ್ತ ನಲ್ವತ್ತಾರು ಹೇಳಿದ್ದು. ಎಲ್ಲ ಎಲ್ಲವ್ರೆ ಕಾಫಿ ಕುಡಿತಾವ್ರ? ಇರುತ್ತದೊಡಮ್ಮ ಇನ್ನೂ ಒಂದು ವಾರದ ಗಂಟವಾ? ಆ ಅಲ್ಲ, ಪೂಜೆಗೆ ಡೈಲಿ ಆದ್ರೆ ಸರಿ, ಇನ್ನೊಂದು ವಾರದ ಗಂಟೆ ಇರ್ತಾವ ಇವು ಅಂತ ಕೇಳ್ತಿರೋದು.
ಆಯ್ತು, ಕಾಲು ಕೆ ಜಿ ಅರ್ಧನಾ?
ದಡಮ್ಮ
ಇದು ಮೂವತ್ತು ಕಾಲು ಕೆ ಜಿ, ಅದು ನಲವತ್ತು ರೂಪಾಯಿ ಕಾಲು ಕೆ ಜಿ.
ಅವ್ರ ಗೊತ್ತು ಕಣೆ, ಅಲ್ಲಿ ನಮ್ಮ ರೋಡಲ್ಲಿ ಹೂವ ಹೂವ ಕಟ್ತಾರೆ.
ಗೊತ್ತು ಅಂದ್ಬಿಟ್ಟು ಚೆನ್ನಾಗದೆ ದುಡ್ಡು ಕೊಡು, ಅವರು ಮಾರಕ್ಕೆ ತಾನೆ.
ಯಾಕೆ ಸುಮಾರು ದಿನದಿಂದ ಬಂದೇ ಇಲ್ವಲ್ಲ?
ಎಷ್ಟಾಯ್ತು ರೋಜು? ತೂಕ ಹಾಕೊಂಡು ಕೊಡಕ್ಕ ಎಷ್ಟಾಯ್ತು?
ಏ ನಾನು ಒಂದು ನಾಲ್ಕು ಹಾಕೊಂಡಿದ್ದೀನಿ.
ಐವತ್ತು ರೂಪಾಯಿದು ಐತಿಲ್ಲ, ಐವತ್ತು ರೂಪಾಯಿ
ಹಾಂ, ಹಾಕಿ ಇನ್ನೊಂದೆರಡು ಇನ್ನೊಂದು ನಾಲ್ಕು ಹಾಕಿ.
ನೋಡಕ್ಕ ತೂಕ ಮುನ್ನೂರು ಮುನ್ನೂರ ಹತ್ತು ಗ್ರಾಮ್ ಐತೆ.
ನೋಡ್ ಮಗ್ ನೀನು ಹೆಚ್ಚಾಗಿ ಹಾಕಿದ್ನು ತೆಗ್ದಾಕ್ತಿ.
ಹೆಚ್ಚಾಗಿ ಇನ್ನೇನು ಸಾವಿರಕ್ಕೆ ನಾನೇ ಹಾಕಿದ್ದೀನಿ ತೊಗೊಳ್ಳಿ.
ಅವು ಬೇಡ ಸೇವಂತಿಗೆ ಅವು
ತಾಕೋದೊಡಮ್ಮ ತೆಗಿ, ತಾಕೋದೊಡಮ್ಮ. ಸುಮ್ಮನೆ ಬಂದಿದ್ದು ಗೊತ್ತಾಯ್ತಾ ಜ್ಯುವೆಲರ್ಸ್ ಅಂಗಡಿಗೆ. ಏನು ತಗೋತೀನಿ ಅಂತ ನೋಡಿ. ಆ್ಯಕ್ಚುಲಿ ಓಲೆ ತೊಗೊಳಕ್ಕೆ ಬರ್ತಾ ಇರೋದು ನನಗೆ ತುಂಬ ದಿನಗಳಿಂದ ಆಸೆ ಇತ್ತು, ಹಾಗಾಗಿ ತೊಗೊಳಕ್ಕೆ ಬಂದಿದ್ದೀನಿ.
ಇರಲ್ಲ ಕಣೆ.
ಹಾಂ,
ಈಗ ನಿನಗೆ ಸ್ನಾನ ಮಾಡುವಾಗ ಇಟ್ಕೊಂಡ್ರೆ ಹೋದು.
ಇದು ಇದೆ ರೌಂಡ್, ಇದು ಇದೆ ಹೊಸ ಡಿಸೈನ್ಸ್.
ಇಲ್ಲಿಗೆ ಇಲ್ಲಿಗೆ ಮೂಗುಗಲ್ಲ.
ಸೈಡ್ಸ್ ಬಟ್
ಸೈಡ್ಗೆ
ಹಾಂ ಹಾಂ,
ಸೈಡ್ಸ್ ಬಟ್
ಮೇಲೆ ಆಯ್ತು ನೋಡಿ.
ನಮ್ಮ ಕಡೆ ನಾವು ಗುರ್ಗೆ ಬೊಟ್ಟು ಅಂತ ಕರಿತೀವಿ, ಇವರು ಸೈಡ್ ಬಟ್ಟು ಅಂದರು. ಇವ್ರು ಮೋಸ್ಟ್ಲಿ ಹಿಂದಿಯವರು ಅಥವಾ ಸೇಟುಗಳು ಅಂತ ಅನಿಸುತ್ತೆ. ಗುರ್ಗೆ ಬೊಟ್ಟು ಅಂದರೆ ನಿಜವಾಗ್ಲೂ ಅವ್ರ ಅಪ್ರಾಣ್ಗಳು ಅರ್ಥ ಆಗ್ತಿರ್ಲಿಲ್ಲ. ಬಟ್ ನಾನು ನೋಡ್ಕೊಬಂದಿದ್ದು ಡಿಸೈನೇ ಬೇರೆ, ಬಟ್ ಇಲ್ಲಿರಲಿಲ್ಲ, ಇದೇ ಒಂದು ನಿಯರ್ ಬೈ ಇತ್ತು. ಸೊ ನನಗೂ ಕೂಡ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿತ್ತು. ದೊಡ್ಡಮ್ಮ ಅಯ್ಯೋ ತೊಗೋಬೇಕು ಅಂತಿದ್ದಲ್ವ ತಗೋ, ನಾಳೆಯಿಂದ ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ನಾನಂತೂ ಬರೋಕ್ಕಾಗಲ್ಲ, ಆಮೇಲಿಂದ ನನ್ನ ಬಾ ಬಾ ಅಂತ ಕರಿಬೇಡ ನೀನು ಅಂತೂ. ಸರಿ, ಇನ್ನು ನಾನು ಒಬ್ಬಳೇ ಅಂತೂ ಹೋಗೋಕ್ಕಾಗಲ್ಲ, ಇನ್ನು ನನ್ನ ತಂಗಿನ ಜೊತೇಲಿ ಕರ್ಕೊಂಡು ಹೋಗೋಕ್ಕೆ ಅವಳು ಡ್ಯೂಟಿಗೆ ಹೋಗ್ತಾಳೆ. ಮಾರ್ನಿಂಗ್ ಎಂಟು ಮುಕ್ಕಾಲ್ಗೆ ಹೋದರೆ ನೈಟ್ ಬರೋದೇ ಎಂಟು ಗಂಟೆ ಆಗುತ್ತೆ. ಹಾಗಾಗಿ ನಾನು ಒಬ್ಬಳೇ ಅಂತೂ ಹೋಗೋಕ್ಕಾಗಲ್ಲ. ಸರಿ, ಇವತ್ತು ಹೆಂಗಿದ್ರು ನಾನು ಮನೆಗೆ ಬಂದಾಗ ಮೂರುವರೆ ಆಗಿತ್ತು. ಒನ್ ಅವರ್ ರೆಸ್ಟ್ ಮಾಡಿ ಒಂದು ಐದು ಗಂಟೆ ಹಂಗೆ ನಾವು ಹೋಗಿದ್ದು. ನನ್ನ ಮೊಬೈಲು ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ, ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಿ, ನಾನು ಸರ್ಪ್ರೈಸಾಗಿ ಬಂದಿದ್ದು. ನನ್ನ ತಂಗಿಗೆ ದೊಡ್ಡಮ್ಮಂಗೆ ಹೇಳಿರಲಿಲ್ಲ, ನಮ್ಮ ಅಣ್ಣಂಗೆ ಮಾತ್ರ ಹೇಳಿದ್ದೆ. ಅವ್ರಿಗೆ ಇನ್ನೊಂದು ಟೂ ಡೇಸಲ್ಲಿ ಬರ್ತೀನಿ ಅಂತ ಹೇಳಿದ್ದೆ. ಅಲ್ಲಿಂದನೂ ಮೊಬೈಲು ನಂದು ಹೋಗಿದೆ. ನಾನು ಇವಾಗಲೂ ಕೂಡ ಮಾತಾಡಿದ್ದೀನಿ, ಅದೆಲ್ಲ ವಾಯ್ಸ್ ಹೋಗ್ಬಿಟ್ಟಿದೆ. ಮೊಬೈಲ್ ಏನಾಗಿದೆ ಅಂತಲೇ ಗೊತ್ತಿಲ್ಲ. ನಾನು ನಿನ್ನೆ ತುಂಬ ತಲೆ ಕೆಡಿಸ್ಕೊಂಡು ಕರೆಕ್ಟಾಗಿ ವ್ಲಾಗ್ನೇ ಮಾಡಿಲ್ಲ, ಮೊಬೈಲ್ ವರ್ಕ್ ಆಗ್ತಿರಲಿಲ್ಲ ಅಂತ ಹೇಳಿ. ಸೊ ಹೆಣ್ಮಕ್ಳಿಗೆ ಎಲ್ಲೇ ಮಿರರ್ ನೋಡಿದ್ರೂ ಕೂಡ ಹೋಗಿ ಅಲ್ಲಿ ಫೋಟೋ ತೊಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು ಅಭ್ಯಾಸ ಇರುತ್ತೆ. ನನಗಂತೂ ತುಂಬ ಅಭ್ಯಾಸ, ಬಟ್ ಇತ್ತೀಚೆಗೆ ಬಿಟ್ಬಿಟ್ಟಿದೆ. ಇವಾಗ ವ್ಲಾಗ್ಸ್ ಎಲ್ಲ ಮಾಡ್ತಾ ಮಾಡ್ತಾ ಎಲ್ಲೇ ಮಿರರ್ ನೋಡಿದ್ರು ಹೋಗಿ ಮಿರರ್ ಹಿಂದೆ ನಿಂತ್ಕೊಂಡ್ಬಿಡ್ತೀನಿ, ಹಿಂದೆ ಅಲ್ಲ ಮುಂದೆ ನಿಂತ್ಕೊಂಡ್ಬಿಡ್ತೀನಿ. ಫೈನಲಿ ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಜಾಸ್ತಿ ವೆರೈಟಿ ಇರಲಿಲ್ವಲ್ಲ, ಹಾಗಾಗಿ ಆ ಗಟ್ಟಿನೂ ಇರಬೇಕು, ಮತ್ತು ಪದೇ ಪದೇ ತೊಗೊಳಕ್ಕಾಗಲ್ಲ. ನಾನು ಒಂದು ಸಲ ತೊಗೊಂಡ್ರೆ ಅಟ್ಲೀಸ್ಟು ಸುಮಾರು ವರ್ಷ ಬಾಳಿಕೆ ಬರಬೇಕು. ಇದು ಗಟ್ಟಿ ಇತ್ತು, ಹಾಗಾಗಿ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದೀನಿ. ಮದುವೆಲಿ ಚುಚ್ಚಿಸ್ಕೊಳ್ಳೋಕೆ ಹೋದೆ, ಬಟ್ ನಮ್ಮ ಅಮ್ಮನೇ ಚುಚ್ಚಿತು, ನನ್ನ ಮೂಗ ಚುಚ್ಚೋಕ್ಕಾಗಲಿಲ್ಲ ಕಂಪ್ಲೀಟಾಗಿ, ಅದಕ್ಕೋಸ್ಕರ ಮೂಗ್ಬಟ್ಟು ಹಾಕಿಲ್ಲ. ತುಂಬ ಜನ ಕೇಳ್ತಾ ಇರ್ತೀರ ಮೂಗ್ಬಟ್ಟು ಹಾಕಿಲ್ಲ ಏನಕ್ಕೆ ಅಂತ ಹೇಳಿ. ತುಂಬ ಜನ ಅಲ್ಲ ಅನಿಸುತ್ತೆ, ಯಾರೋ ಒಬ್ಬರು ಕೇಳಿದರು. ಆ್ಯಂಡ್ ನಮಗೆ ಅಕ್ಕಪಕ್ಕ ಊರಲ್ಲಿ ನನ್ನ ಫ್ರೆಂಡ್ಗಳು ಅವ್ರ ಅಮ್ಮದಿರೆಲ್ಲ ಕೇಳ್ತಾ ಇರ್ತಾರೆ, ಏನಕ್ಕೆ ನೀನು ಮೂಗ್ಬಟ್ಟು ಹಾಕಿಲ್ಲ ಅಂತ ಹೇಳಿ.
ಮತ್ತು ನಾನು ನೋಡಿ ಶಾಪ್ ತೋರಿಸ್ತಾ ಇದೆ, ದೊಡ್ಡದಾಗೇ ಇದೆ, ಚೆನ್ನಾಗಿದೆ, ಏನು ಚಿಕ್ಕದು ಅಲ್ಲ ಫುಲ್ಲು ದೊಡ್ಡದು ಅಲ್ಲ, ಆ ಥರ ಮೀಡಿಯಮ್ ಇದೆ. ಹಾಗೆ ನಮ್ಮ ದೊಡ್ಡಮ್ಮ ಹೋಗ್ಬಿಟ್ಟು ಕೇಳ್ತಾ ಇತ್ತು, ಇದೆಲ್ಲ ಗೋಲ್ಡಾ ಎಷ್ಟು ಅಂತೇಳಿ. ಅದಕ್ಕೆ ಅವ್ರು ಹೇಳ್ತಾಯಿದ್ರು ಸಿಲ್ವರು, ಸಿಲ್ವರ್ ಗೋಲ್ಡ್ ಪ್ಲೇಟೆಡ್ ಅಂತ ಹೇಳಿ. ಓ ಚೋಕರು ಅನ್ನೋಕೆ ಹೋಗಿ ನಮ್ಮ ದೊಡ್ಡಮ್ಮ ಜೋಕರ್ ಅಂತ, ಅದೇ ಜೋಕರೆಲ್ಲ ಎಷ್ಟು ಅಂತ ನಾನು ನಗಾಡೋದೆ. ಅಯ್ಯೋ ತಾಯಿಯ ಜೋಕರೆಲ್ಲ ಕಂದೊಡಮ್ಮ ಚೋಕರು ಅಂತ. ಅವರೇನೋ ಒಂದೊಂದು ಬಳೆ ಕೇಳ್ತು, ಹತ್ತು ಸಾವಿರ ಅಂತ ಹೇಳಿದ್ರು. ಇದು ಯಾವುದೋ ಒಂಥರ ಬೂದ್ಗನ್ನಡಿ ಥರ ಐತೆ. ಫೈನಲಿ ಕಾಲು ಗಂಟೆ ಇಪ್ಪತ್ತು ನಿಮಿಷ ಬೇಕಾಯಿತು ನನಗೆ ಸೆಲೆಕ್ಟ್ ಮಾಡೋಕ್ಕೆ. ನಾನು ಏನು ಮಾಡಿದೆ ಅಂತ ಹೇಳಿದ್ರೆ, ಒಂದು ಜೊತೆ ತೊಗೊಳಕ್ಕೋಗಿ ಎರಡು ಜೊತೆ ತೊಗೊಂಡೆ. ನನಗೆ ತುಂಬ ಆಸೆ ಇತ್ತು ಬೇರೆಯವರೆಲ್ಲ ಹಾಕ್ಕೊಂಡಿರೋದು ನೋಡಿದಾಗ ನಾನು ಹಾಕ್ಕೋಬೇಕು ಈ ಥರ ಅಂತ. ಬಟ್ ನಾನು ನೋಡ್ಕೊಂಡಿದ್ದು ಬೇರೆ ಡಿಸೈನ್, ಇಲ್ಲಿ ತೊಗೊಂಡಿದ್ದೆ ಬೇರೆ ಡಿಸೈನ್. ಯಾಕಂದರೆ ನನಗೆ ಯಾವಾಗಲೂ ಇದೇ ಥರ ಆಗ್ತಾ ಇರುತ್ತೆ. ನಾನು ಏನೇ ತೊಗೊಳಕ್ಕೆ ಹೋದ್ರೂ ನಾನು ಅಂದ್ಕೊಂಡಿರೋದೇ ಒಂದು, ಅಲ್ಲಿ ನಾನು ತೊಗೊಳ್ಳೋದೇ ಇನ್ನೊಂದು, ಆ ಥರನೇ ಆಗುತ್ತೆ. ಸೊ ಅವ್ರು ಮಾರ್ಕ್ ಮಾಡ್ತಾಯಿದ್ರು ಕಿವಿಗೆ ಎಲ್ಲಿಗೆ ಬೇಕು ಅಂತ ಕೇಳ್ತಾಯಿದ್ರು. ನಾನು ನಮ್ಮ ದೊಡ್ಡಮ್ಮನ ಕೇಳ್ತಾಯಿದ್ದೆ, ಸ್ವಲ್ಪ ಮೇಲ್ಗಡೆ ಚುಚ್ಚಿಸ್ಕೊಳ್ಳ ಅಥವಾ ಕೆಳಗಡೆ ಚುಚ್ಚಿಸ್ಕೊಳ್ಳ ಅಂತ. ನಮ್ಮ ದೊಡ್ಡಮ್ಮ, ನೀನು ಆಲ್ರೆಡಿ ಚುಚ್ಚಿಸಿ ಹೂಣ್ಬಿಟ್ಟಿದ್ಯಲ್ವ, ಅಲ್ಲೇ ಚುಚ್ಚಿಸ್ಕೋ, ಮೇಲ್ಗಡೆ ಬೇಡ, ತೀರಾ ಮೇಲ್ಗಡೆ ಬೇಡ ಅಂತ ಅಂತು. ಸರಿ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಪಾಪ ನನಗೆ ವೀಡಿಯೋ ಮಾಡಿಕೊಡ್ತೈತೆ. ನಾನು ಹೇಳ್ತಾ ಇದ್ದೀನಿ ಅಲ್ಲಿ ಡಬಲ್ ಟ್ಯಾಪ್ ಮಾಡು ವೀಡಿಯೋ ಏನಾದರೂ ಆಫ್ ಆದರೆ ಅಂತ. ಪಾಪ ನಮ್ಮ ದೊಡ್ಡಮ್ಮನೆಯ ಈ ವೀಡಿಯೋಗೆಲ್ಲ ಕ್ಯಾಮ್ರಾಮೆನ್ ಆಗಿರೋದು. ಆ್ಯಂಡ್ ನನಗೆ ತುಂಬ ಆಸೆ ಆಯಿತು ಗನ್ ಶೂಟ್ ಮಾಡಿಸ್ಕೋಬೇಕು ಅಂತ. Because ಕೈಯಲ್ಲಿ ಚುಚ್ಚಿಸ್ಕೊಂಡ್ರೆ ತುಂಬ ನೋವಾಗುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಚುಚ್ಚಿಸ್ಕೊಂಡ್ರೆ ಅಷ್ಟು ನೋವಾಗಲ್ಲ. ಸೊ ಈಗ ದೊಡ್ಡವರಾದಮೇಲೆ ಕಿವಿ ಮೂಳೆ ಆಗಿರ್ಬೋದು ಅಥವಾ ಮೂಗಾಗಿರ್ಬೋದು ತುಂಬ ಬಲ್ತಿರುತ್ತೆ. ಸೊ ಅದು ನಾ ಇವಾಗ ಚುಚ್ಚಿಸ್ಕೊಳ್ಳೋಕ್ಕೋದ್ರೆ ತುಂಬ ನೋವಾಗೋದು. ನಾನು ನೋಡಿದ್ದೆ ಗನ್ ಶೂಟ್ ಆದರೆ ಪಟ್ ಅಂತ ಚುಚ್ಬಿಡ್ತಾರೆ, ಅಷ್ಟು ನೋವಾಗಲ್ಲ, ಕ್ಷಣಕ್ಕೆ ನೋವಾಗುತ್ತೆ, ಬಟ್ ಜಾಸ್ತಿ ನೋವಾಗಲ್ಲ ಅಂತೇಳಿ. ಆ್ಯಂಡ್ ನಾನು ಚುಚ್ಚಿಸ್ಕೋಬೇಕಂತ ಆಸೆ ಆಯಿತು. ಅದಕ್ಕೋಸ್ಕರ ಇಷ್ಟು ದಿನ ವೆಯ್ಟ್ ಮಾಡಿ ನನಗೆ ನಮ್ಮ ಸಂತು ಇದ್ದಾಗೇ ನನಗೆ ಸೈಡ್ ಬಟ್ ಚುಚ್ಚಿಸ್ಕೋಬೇಕು ಅಂತ ಆಸೆ ಆಗಿತ್ತು. ನೋಡಿ ಇಷ್ಟು ದಿನ ಆದ್ರೂ ಅದಕ್ಕೆ ಟೈಮೇ ಬಂದಿರಲಿಲ್ಲ, ಇವಾಗ ಟೈಮ್ ಬಂತು ಫೈನಲಿ. ಲಾಸ್ಟ್ ಟೈಮ್ ಬಂದಾಗಲೇ ಚುಚ್ಚಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಸ್ವಲ್ಪ ನನಗೆ ಅಮೌಂಟು ಶಾರ್ಟೇಜ್ ಆಯಿತು ಅಂತೇಳಿ ವಾಪಸ್ ಹಾಗೆ ಹೋಗಿದ್ದೆ.
ಹಾಕಪ್ ಚುಚ್ಚ.
ಅದಕ್ಕೋಸ್ಕರ ಬೆಂಗ್ಳೂರಿಗೆ ಹೋದಾಗ ನಾನು ಚುಚ್ಚಿಸ್ಕೊಳ್ಳೇಬೇಕು ಅಂಥೇಳಿ ಅಮೌಂಟೆಲ್ಲ ಜೋಡಿಸ್ಕೊಂಡು ಒಂದೊಂದು ರೂಪಾಯಿನೂ ಎತ್ಕೊಂಡು ಬಂದಿದ್ದೆ ಊರಿಂದನೂ ಅಮೌಂಟನ್ನ. ನನ್ನ ತಂಗಿಗೆ ಹೇಳಿದ್ರೆ ನನ್ನ ತಂಗಿ ತೊಗೊಳೋಳು, ಬಟ್ ಅವಳನ್ನೇ ಎಲ್ಲವನ್ನ ಕೇಳೋಕ್ಕಾಗಲ್ಲ, ಎಲ್ಲನೂ ತೊಗೊಳ್ತಾ ಇರ್ತಾಳೆ. ಪಾಪುಗಾಗಲಿ, ಸಣ್ಣ ಪುಟ್ಟದು ಮನೆಗಾಗಲಿ, ಅಮ್ಮ ಅಪ್ಪಾಜಿಗೆ ಮನೆಗಾಗಲಿ ಕೊಡ್ತಾ ಇರ್ತಾಳೆ. ಹಾಗಾಗಿ ಪದೇ ಪದೇ ಅವಳನ್ನೇ ಕೇಳಬಾರ್ದು ಅನ್ನೋದು ನನ್ನ ಇದು ಮನಸ್ಥಿತಿ. ಏನೋ ಒಂದು ಮಾಡಿಸ್ಕೊಂಡ್ರೆ ಓಕೆ ತಂಗಿ ಅಂತ ಪಾಪ ಅವಳು ದುಡಿತಾ ಇದ್ದಾಳೆ, ಮದುವೆ ಆಗೋ ಹುಡುಗಿ, ಅವಳು ಕೂಡ ದುಡ್ಡು ಜೋಡಿಸ್ಕೊಬೇಕು, ಅವಳು ಮುಂದೆ ಗೋಲ್ಡ್ ಎಲ್ಲ ಮಾಡಿಸ್ಕೋಬೇಕು. ಅದಕ್ಕೋಸ್ಕರ ನಾನು ಕೇಳಲಿಲ್ಲ. ಅವಳನ್ನ ಕೇಳಿದಿದ್ರೆ ಒಂದೇ ಸಲ ಅಮೌಂಟ್ಗೆ ದುಡ್ಡು ಹಾಕಿರೋಳು. ಆ್ಯಕ್ಚುಲಿ ನಾನು ತಂದಿದ್ದ ಅಮೌಂಟು ಸ್ವಲ್ಪ ಕಡಿಮೆನೇ ಆಯಿತು, ಒಂದು ಒಂದೂವರೆ ಸಾವಿರ ಕಡಿಮೆ ಆಗಿತ್ತು. ಆಗ ನನ್ನ ಫ್ರೆಂಡ್ ಹತ್ರ ಮೆಸೇಜ್ ಮಾಡಿ ಅವ್ರ ಹತ್ರ ಸ್ವಲ್ಪ ಅಮೌಂಟ್ ಹಾಕಿಸ್ಕೊಂಡೆ, ಕೊಡ್ತೀನಿ ನೆಕ್ಸ್ಟ್ ಮಂತು ಕೊಡಿ ಅಂತ ಹೇಳಿ. ಸೊ ಅವ್ರು ನನಗೆ ಫೋನ್ಪೇ ಮಾಡಿದ್ರು. ನಾನು ಊರಿಂದ ಸ್ವಲ್ಪ ಕ್ಯಾಶ್ನು ಕೂಡ ತೊಗೊಬಂದಿದ್ದೆ. ನಾನು ಒಂದು ಜೊತೆ ತೊಗೋಬೇಕು ಅಂತ ಹೋಗಿ ಅಲ್ಲಿ ಎರಡು ಜೊತೆ ಆಯಿತು. ಮುಂದೆ ಹೇಳ್ತೀನಿ ಆ್ಯಂಡ್ ಮುಂದೆ ತೋರಿಸ್ತೀನಿ ಯಾವುದು ಅಂತ ಹೇಳಿ. ನಾನು ಗನ್ ಶೂಟ್ ಮಾಡಿಸ್ಕೋಬೇಕಾದ್ರೆ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ವೀಡಿಯೋದಲ್ಲಿ ನಾನು ಅಲ್ಲಿ ಮಂತ್ರ ಹೇಳ್ತಾ ಇದ್ದೀನಿ. ಯಾವ ಮಂತ್ರ ಅಂತ ನೀವು ಈಸಿಯಾಗಿ ಕಂಡುಹಿಡಿಬೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತಾ ಇದ್ದೆ.
ತುಟಿ ಪಟ ಪಟ ಅನ್ನಿಸ್ತಾ ಇದ್ದೀನಲ್ವಾ, ಅದು ಮಂತ್ರ ಹೇಳ್ತಾ ಇರೋದು ನಾನು. ನಂಗೆ ಚುಚ್ಚಿದಾಗ ಒಂದು ಸ್ವಲ್ಪ ನೋವಾಯಿತು, ಅಮ್ಮ ಅಪ್ಪ ಅಂತ ಬಡ್ಕೊಬಿಟ್ಟೆ. ಬಟ್ ಅದನ್ನ ಹಿಡ್ಕೊಂಡು ಹಿಂದ್ಗಡೆ ಒಂದು ತಿರುಪು ಹಾಕ್ತಾಯಿದ್ರು. ನನಗೆ ಕೈನ ಕಿತ್ತು ಎಸ್ಬಿಡೋಣ ಅವ್ರ ಕೈನ ಅನ್ನೋಷ್ಟು ನೋವಾಗ್ತಿತ್ತು. ಆದರೆ ಏನು ಮಾಡೋದು, ಅವ್ರು ಯಾರೋ ಗೊತ್ತಿಲ್ಲ, ಅವ್ರನ್ನ ಒಂಥರ ಟಚ್ ಮಾಡೋಕ್ಕೂ ಆಗಲ್ಲ, ಒಂಥರ ಅನ್ಕಂಫರ್ಟಬಲ್ ಫೀಲಿಂಗು. ಬಟ್ ನನಗಲ್ಲಿ ಓಲೆನೂ ಹಾಕಿಸ್ಕೊಳಕ್ಕಾಯ್ತಾ ಇಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಪಾಪ ನಮ್ಮ ದೊಡ್ಡಮ್ಮ ವೀಡಿಯೋ ಮಾಡ್ತಾನೇ ಇತ್ತು. ಆ್ಯಂಡ್ ಒಂದು ಕಡೆದು ಫಸ್ಟು ಅವ್ರು ಮಾರ್ಕ್ ಮಾಡಿದ್ದು ಸರಿಯಾಗಿಲ್ಲ ಅಂತ ಹೇಳಿ ಎರಡು ಸಲ ಮಾರ್ಕ್ ಮಾಡಿಸ್ತು. ನಮ್ಮ ದೊಡ್ಡಮ್ಮ ಸ್ವಲ್ಪ ಮೇಲ್ಗಡೆ ಆಗಿದೆ ನೋಡಿ ಅಂತ ಹೇಳಿ. ಆ್ಯಂಡ್ ನಾನು ಡೈರೆಕ್ಟು ಗೋಲ್ಡ್ ಹಾಕ್ತಾರೆ ಗನ್ ಶೂಟ್ ಮಾಡಿದಾಗ ಅಂತ ನಾನು ಅಂದ್ಕೊಂಡಿದ್ದೆ, ನಂಗೆ ನಿಜ ಗೊತ್ತಿರಲಿಲ್ಲ. ನಾನು ರೀಲ್ಸ್ಗಳಲ್ಲಿ ವೀಡಿಯೋಸಲ್ಲಿ ನೋಡಿದಾಗ ಮೂಗ್ಬಟ್ಟು ಆ ಥರ ಗನ್ ಶೂಟ್ ಮಾಡೋದು ನೋಡಿದಾಗ ರಿಯಲ್ ಗೋಲ್ಡ್ ಹಾಕ್ತಾರೆ ಅಂತಲೇ ಅಂದ್ಕೊಂಡಿದ್ದು. ಬಟ್ ಇವ್ರು ಗೋಲ್ಡ್ ಹಾಕಲಿಲ್ಲ. ನಾನು ಅದನ್ನೇ ಕೇಳ್ತಾ ಇದ್ದೆ, ಯಾಕೆ ನೀವು ಗೋಲ್ಡ್ ಹಾಕಲ್ವಾ ಅಂತೇಳಿ. ಇಲ್ಲ, ಗೋಲ್ಡ್ ಹಾಕಲ್ಲ, ಈ ಓಲೆನೇ ಹಾಕ್ತೀವಿ, ಇದೊಂದು ಟೂ ಡೇಸ್ ಆದಮೇಲೆ ನೀವು ತೆಗೆದುಬಿಟ್ಟು ಮನೇಲಿ ಗೋಲ್ಡ್ ಹಾಕ್ಕೊಳ್ಳಿ ಅಂತ ಅಂದರು. ಸರಿ ಅಂತೇಳಿ ನಾವು ಅಲ್ಲಿಂದ ಬರ್ತಾ ಇದ್ದೀವಿ.
ಏನೋ ಆಗ್ಬಿಟ್ಟೈತೆ, ವಿಡಿಯೋ ಮಾಡಿದ್ರೆ ಹೆಂಗೆಂಗೋ ಒಂಥರ ಫಾಸ್ಟಾಗಿ ಬರ್ತೈತೆ.
ನಿಮಗೆ ಅದನ್ನೇ ಹೇಳ್ತಾ ಇದ್ದೆ, ನಾನು ಬಡ್ಜೆಟ್ ಇದ್ದಿದ್ದೆ ಒಂದು, ಅಲ್ಲಾಗಿದ್ದೆ ಒಂದು ಫ್ರೆಂಡ್ಸ್ ಅಂತ ಹೇಳಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರದ್ದು ಹಾಕಿದ್ದಾರೆ ಓಲೆನ ಅಂತ ಹೇಳಿ.
ಆಮೇಲಿಂದ ಅದು ಇನ್ನೊಂದು ಒಂದು ಒಲೆ ಚುಚ್ಚೋದು ವಿಡಿಯೋ ಮಾಡೋದು ನಮ್ಮ ದೊಡ್ಡಮ್ಮ, ಇನ್ನೊಂದು ಕಡೆ ಮಾಡೋದು ವಿಡಿಯೋ ಮಾಡಕ್ಕೆ ಕೊಟ್ಟಿದ್ದೀನಿ, ವಿಡಿಯೋನೇ ಮಾಡಿಲ್ಲ ನೋಡಿ.
ಹಾಗೆ ಏನಾದರೂ ಚಾಟ್ಸ್ ತಿನ್ನೋಣ ಅಂತ ಅಂದ್ಕೊಂಡು, ಹಾಗೆ ದೊಡ್ಡಮ್ಮ ಮನೆಗೆ ಬ್ರೆಡ್ ಬೇಕು ಅಂತ ಹೇಳಿ ಬೇಕ್ರಿಲಿ ಬ್ರೆಡ್ ತಗೋತು.
ಇದು ಅದೇನೋ ಗೋಲ್ಡು ಇವಾಗ ಹಾಕೋಕ್ಕಾಗಲ್ವಂತೆ, ನಾಳೆ ಬೆಳಗ್ಗೆ ಹಾಕೊಳ್ಳಿ ನೀವು ಅಂತ ಹೇಳಿ ಇದು ಯಾವುದೋ ಹಿತ್ತಾಳೆ ಓಲೆ ಎಂಥದ್ದು ಹಾಕವ್ರೆ, ಗನ್ ಶೂಟ್ ಮಾಡಿಬಿಟ್ಟು ನಾವೇ ಹಾಕೋಬೇಕಂತೆ, ಇಲ್ಲ ಪೇಯ್ನ್ ಆಗುತ್ತೆ ಅಂತ ಏನೋ ಹೇಳಿದ್ರು.
ಹಾಗೆ ನಾನು ದೊಡ್ಡಮ್ಮ ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡು, ಬಟ್ ದೂರ ನಡ್ಕೊಂಡು ಹೋಗಬೇಕಿತ್ತು. ಸರಿ ಹೋಗೋಣ, ವಾಕ್ ಆದಂಗೆ ಆಗುತ್ತೆ, ಮನೆಗೆ ಹೋದ್ರೆ ಇನ್ನೇನು ಕೆಲಸ ಇಲ್ಲ, ಐದೂವರೆ ಐದು ಮುಕ್ಕಾಲಾಗಿದೆ ಟೈಮು ಅಂತ ಹೋಗ್ತಾ ಇದ್ದೋ.
ಆರವರಲ್ಲಿ ಅಲ್ಲಿ
ಹಾಗೆ ಒಂದು ಚಿಕ್ಕದಾದಂಥ
ಬಾ ದೊಡ್ಡಮ್ಮ, ಇಲ್ಲಿ ಕೂತ್ಕೋ. ಗೋಬಿ ತಿನ್ನೋಣ ಅಂತ ಬಂದು ಗೋಬಿ ಹೇಳಿದ್ದೀನಿ ಒಂದು ಪ್ಲೇಟು. ಸೊ ಗೋಬಿ ತಿನ್ಕೊಂಡು ಮನೆಗೆ ಹೋಗ್ಬೇಕು.
ಹಲೋ.
ನೋವ್ತಾ ಇದೆ ಲೈಟಾಗಿ, ತುಂಬ ಏನು ಪೇಯ್ನ್ ಇಲ್ಲ, ಸ್ವಲ್ಪ ಅಷ್ಟೆ.
ಹಾಂ, ಸರಿ.
ಬಟ್ ನನಗೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ಎಲೆ ಕೋಸು ಗೋಬಿ ಮಂಚೂರಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಇದು ಹೂ ಕೋಸ್ತು ಮತ್ತು ಅಮೌಂಟು ಕಾಸ್ಟ್ಲಿ ಆಯಿತು. ರೋಡ್ ಸೈಡಲ್ಲಿ ತಿಂದಿದ್ರೆ ನಲ್ವತ್ತು ರೂಪಾಯಿ ಕೊಟ್ಟಿರೋರು, ಇದು ಎಂಬತ್ತು ರೂಪಾಯಿ. ಚೆನ್ನಾಗಿತ್ತು. ಬಟ್ ಏನಂತ ಹೇಳಿದ್ರೆ ನನಗೆ ಎಲೆ ಕೋಸ್ತು ಇಷ್ಟ ಆಗುತ್ತೆ. ಹಾಗೆ ರೋಡ್ ಸೈಡಲ್ಲಿ ಗಾಡೀಲಿ ಮಾಡ್ತಾರಲ್ಲ ಅದಿಷ್ಟ ಆಗುತ್ತೆ. ಈ ಥರ ಕೂತ್ಕೊಂಡು ತಿನ್ನೋದೆಲ್ಲ ಸ್ವಲ್ಪ ಅಫಿಷಿಯಲ್ ಅಂತ ಅನಿಸುತ್ತೆ. ಆ ಥರ ರೋಡ್ ಸೈಡ್ಗೆ ಹೋಗಬೇಕು ಅಂತ ಹೇಳಿದ್ರೆ ನಾವು ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟ್ರ್ ಮೇಲೆ ಹೋಗಬೇಕಿತ್ತು. ಹೇಗೋ ನಿಯರ್ ಬೈ ಸಿಕ್ತಲ್ವ ಅಂತ ಹೇಳಿ ತಿಂದು. ನಮಗೂ ಏನು ದುಡ್ಡು ಖರ್ಚು ಮಾಡೋಕ್ಕೆ ಏನು ಇಷ್ಟ ಇಲ್ಲ. ದೊಡ್ಡಮ್ಮ ಕೊಡಿಸ್ತು ಗೋಬಿನ, ನಾನು ಕೊಡಿಸ್ತಿಲ್ಲ, ದೊಡ್ಡಮ್ಮನೇ ಕೊಡಿಸ್ತು. ನಾನು ಕೊಡಿಸ್ತೀನಿ ಬಾ ನಿನಗೆ ಅಂತೇಳಿ ದೊಡ್ಡಮ್ಮ ಗೋಬಿ ಕೊಡಿಸ್ತು. ಯಾಕಂದರೆ ಅಮೌಂಟ್ ಇರಲಿಲ್ಲ, ನಂದು ಅಮೌಂಟೆಲ್ಲ ಖಾಲಿಯಾಗಿತ್ತು ಅಂತ ದೊಡ್ಡಮ್ಮಂಗೆ ಗೊತ್ತಿತ್ತಲ್ವ, ಫ್ರೆಂಡ್ ಹತ್ರ ಎಲ್ಲ ಹಾಕಿಸ್ಕೊಂಡಲ್ವ ಸ್ವಲ್ಪ ಅಮೌಂಟು, ಹಾಗಾಗಿ ದೊಡ್ಡಮ್ಮ ಗೊತ್ತಿತ್ತು. ಅದಕ್ಕೋಸ್ಕರ ನಾನೇ ಗೋಬಿ ಕೊಡಿಸ್ತೀನಿ ಅಂತ ಕೊಡಿಸ್ತು. ಫೈನಲಿ ಗೋಬಿ ತಿನ್ಕೊಂಡು ಮನೆ ಕಡೆ ಹೊರಟು ವಾಕಿಂಗ್ ಮಾಡಿಕೊಂಡು. ಹತ್ರನೇ ಇಲ್ಲೆಲ್ಲ ಓಲೋ ಬುಕ್ ಆಗೋದು ಇಲ್ಲ, ಐವತ್ತು ಅರವತ್ತು ರೂಪಾಯಿಗೆ ಓಲೋ ತಗೊಳ್ಳೋದೇ ಇಲ್ಲ. ಅವ್ರಿಗೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಟಿಪ್ಸ್ ಹೊಡೆದ್ರೆ ಬರ್ತಾರೆ. ಅದಕ್ಕೋಸ್ಕರ ವಾಕಿಂಗ್ ಆಗುತ್ತೆ, ಸ್ವಲ್ಪ ಗೋಬಿ ತಿಂದಿದ್ದು ಅರಗಲ್ಲ ಅಲ್ವಾ, ಹಾಗಾಗಿ ಅರಗಲಿ ಅಂತ ಹೇಳಿ ಮನೆಗೇನೆ ನಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಈ ಏರಿಯಾದಲ್ಲಿ ನಾವು ಮುಂಚೆ ಇದ್ದಿದ್ದು ಇದೇ ಏರಿಯಾ, ಮದುವೆಕ್ಕಿಂತ ಮುಂಚೆ ಎರಡು ವರ್ಷ ಇದ್ದಿದ್ದು. ಬಟ್ ಪಕ್ಕದ ಏರಿಯಾ ಅಂದರೆ ಪಕ್ಕ ಪಕ್ಕ ಲೇಔಟ್ ಅಂತ ಬರುತ್ತಲ್ವ, ಆ ಅಕ್ಕಪಕ್ಕ ಲೇಔಟಲ್ಲಿ ಇಲ್ಲಿ ತುಂಬ ಖಾಲಿ ಸೈಟ್ಗಳಿದ್ದಾವೆ.
ಇವಾಗ ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ, ಹೊಸ ಹೊಸ ಬಿಲ್ಡಿಂಗ್ಗಳನ್ನ. ಫೈನಲಿ ಮನೆಗೆ ಬಂದು ಮನೆಗೆ ಬಂದು ಲೈಟ್ ಹಾಕಿ ಸೊ ಡ್ರೆಸ್ ಚೇಂಜ್ ಮಾಡಬೇಕಿತ್ತು. ಬಟ್ ನಿಮಗೆ ಓಲೆನ ತೋರಿಸೋಣ ಅಂತ ಹೇಳಿ ಕೂತ್ಕೊಂಡೆ. ನನ್ನ ಮೊಬೈಲು ಹೊಗೆ ಹಾಕಿಸ್ಕೊಬಿಟ್ಟಿತ್ತು ನೋಡಿ, ಎಷ್ಟು ಮಾತಾಡಿದ್ದೀನಿ ವಟ ವಟ ಅಂತ, ಬಟ್ ಅಲ್ಲಿ ಏನೂ ಕೇಳ್ತಾ ಇಲ್ಲ. ಅದೊಂದು ಜೊತೆ ತೊಗೊಂಡೆ, ನಿಮಗೆ ತೋರಿಸ್ತಾ ಇದ್ದೀನಿ. ಬಟ್ ನನ್ನ ಕ್ಯಾಮ್ರಾ ಕ್ವಾಲಿಟಿನೂ ಹೋಗ್ಬಿಟ್ಟಿತ್ತು, ಯಪ್ಪ ನನಗಂತೂ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಕೂತ್ಕೊಂಡು ಅಚ್ಚುಕಟ್ಟಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಇವಾಗ ಹೇಳ್ತಾ ಇದ್ದೆ ಏನಾಯಿತು ಎಂತಾಯಿತು ಅಂತ ಹೇಳಿ ನಿಮಗೆ ಹೇಳ್ತಾ ಇದ್ದೆ. ಸೊ ಈ ಥರದ್ದು ನಾನು ತಗೊಂಡೆ. ನಾನು ತಗೊಂಡ್ಮೇಲೆ ನನ್ನ ತಂಗಿ ತುಂಬ ಇಷ್ಟಪಟ್ಲು, ನನಗೆ ಕೊಡೆ ಅಂತವಳೆ. ನಾನು ಈಗಲೇ ಕೊಡಲ್ಲವ, ಮೇಲ್ಗಡೆ ಸೈಡ್ ಬಟ್ನು ಹಾಕ್ಕೊಂಡು ಒಂದೆರಡು ದಿನ ನಾನು ಅಚ್ಚುಕಟ್ಟಾಗಿ ಹಾಕೊಂಡು ಆಮೇಲೆ ನಿಂಗೆ ಒಂದಿನ ಕೊಡ್ತೀನಿ, ಒಂದಿನ ಹಾಕು ಅಂತ ಹೇಳಿ. ಸೊ ಅವರು ಗೋಲ್ಡ್ ಹಾಕಿಲ್ಲ, ನಾನು ಗೋಲ್ಡ್ ಹಾಕ್ತಾರೆ ಅಂತ ತುಂಬ ಅಂದರೆ ತುಂಬ ಖುಷಿಪಟ್ಟಿದ್ದೆ. ನಂಗೆ ಹಾಕೊಬಿಡ್ಬೇಕು ಸಡನ್ನಾಗಿ. ಬಟ್ ಅವ್ರು ಹೇಳೋದು ಒನ್ ಡೇ ಆ ಓಲೆ ಇರಬೇಕು, ಅದಾಂತರ ಅದನ್ನು ರಿಮೂವ್ ಮಾಡಿ ಚಿನ್ನದ ಹಾಕ್ಕೊಳ್ಳಿ ಅಂತ ಹೇಳಿ. ಇನ್ನೇನು ಮಾಡೋದು, ಅವ್ರು ಹೇಳ್ದಂಗೆ ಕೇಳಬೇಕು, ಇಲ್ಲಾಂದರೆ ಕಿವಿ ನೋವಾಗ್ಬಿಡುತ್ತೆ ಅಥವಾ ಕುಪ್ಪಂತ ಬರುತ್ತೆ, ಒಂಥರ ಏನು ಪಿಂಪಲ್ ಊದ್ಕೊಳ್ಳೋ ಥರ ಪಿಂಪಲ್ ಆಗುತ್ತಲ್ಲ ಆ ಥರ ಆಗ್ಬಿಡುತ್ತೆ. ನರಕ್ಕೆ ಏನಾದ್ರು ಚುಚ್ಬಿಟ್ರೆ ನನಗೆ ಅದೊಂದು ಭಯ ಆಯಿತು. ಯಾಕಂದರೆ ನನಗೆ ಮೂಗೆಲ್ಲ ಚುಚ್ಚಿಸಿದಾಗ ಒಂದೆರಡು ಸಲ ಆತಲ್ಲಿ ಮೂಗಲ್ಲಿ ಕುಪ್ಪಂದ್ಬಿಟ್ಟಿತ್ತು. ಹಾಗಾಗಿ ಅವ್ರು ಹೇಳ್ದಂಗೆ ಕೇಳಲೇಬೇಕು, ಒನ್ ಡೇ ಬಿಟ್ಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ನಿಮಗೆ ಅಲ್ಲಿ ತೋರಿಸ್ತಾ ಇದ್ದೆ, ಯಾಕೋ ನನ್ನ ಕ್ಯಾಮ್ರಾ ಸಪೋರ್ಟೇ ಮಾಡ್ತಾಯಿಲ್ಲ, ಜಸ್ಟಿಸೇ ಆಗ್ತಾ ಇರಲಿಲ್ಲ ವೀಡಿಯೋಗೆ. ಬಟ್ ನಂಗೆ ಟೈಮೂ ಇರಲಿಲ್ಲ. ನಮ್ಮ ದೊಡ್ಡಮ್ಮ ಬಂದು ಸೊಪ್ಪು ಸಾರು ಮಾಡೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿತ್ತು. ಅದಕ್ಕೆ ಬಾ ಸ್ವಲ್ಪ ಕಾಳೆಲ್ಲ ಒಗ್ಗರಣೆ ಮಾಡು ಅಂತ ಕರೀತಾಯಿತ್ತು. ಹಾಗಾಗಿ ನಾನು ಹೋಗಬೇಕಿತ್ತು, ಬಟ್ ಇಲ್ಲಿ ವೀಡಿಯೋ ಕರೆಕ್ಟಾಗಿ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅರ್ಜೆಂಟಾಗಿ ಯಾವ್ಯಾವ ರೀತಿನೋ ಮಾಡಿಬಿಟ್ಟಿದ್ದೀನಿ, ನೀಟಾಗಿ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಆದರೆ ಬಟ್ ನಾನು ಅದು ಸೈಡ್ ಬಟ್ನು ಹಾಕೊಂಡಾಗ ನೀಟಾಗಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ನಾನು ಅಮೌಂಟ್ ಹೇಳಲಿಲ್ಲ. ಆ್ಯಕ್ಚುಲಿ ದೊಡ್ಡ ಓಲೆಗೆ ಅವರು ನಾಲ್ಕು ಸಾವಿರದ ಒಂಬೈನೂರು ಹೇಳಿದ್ರು, ಚಿಕ್ಕವಕ್ಕೆ ಎರಡೂವರೆ ಸಾವಿರ ಹೇಳಿದ್ರು. ಬಟ್ ನಾನು ಎರಡರಿಂದ ಸೇರಿಸಿ ಐದು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿದ್ದು. ಹಾಗೆ ಗನ್ ಶೂಟ್ ಮಾಡೋದಕ್ಕೆ ಟೂ ಫಿಫ್ಟಿ ಕೇಳಿದ್ರು. ನಿಜ ಅಷ್ಟು ಕೊಡಲ್ಲ ಸರ್, ನಾನು ಆಲ್ರೆಡಿ ಜಾಸ್ತಿ ಕೊಟ್ಬಿಟ್ಟಿದ್ದೀನಿ ಅಮೌಂಟು, ನಾನು ಕೊಡಲ್ಲ ಸರ್ ಅಂದೆ. ಆದರೆ ಕಿವಿನ ಹಾಗೆ ಚುಚ್ಚಿಸ್ಕೋಬಾರ್ದು ಅನ್ನೋ ಉದ್ದೇಶಕ್ಕೆ ಐವತ್ತು ರೂಪಾಯಿ ಕೊಟ್ಟೆ. ಇನ್ನೂರು ರೂಪಾಯಿ ಆದರೂ ನೀವು ಫೋನ್ಪೇ ಮಾಡಬೇಕು ಅಂತ ಹೇಳಿದ್ರು. ಬಟ್ ನಾನು ಅಮೌಂಟ್ ಆಲ್ರೆಡಿ ಜಾಸ್ತಿ ಕೊಟ್ಟಿರೋದ್ರಿಂದ ನಾನು ಜಾಸ್ತಿ ವಾದ ಮಾಡಿಲ್ಲ. ಸರ್ ನಿಜವಾಗ್ಲೂ ಅಮೌಂಟ್ ಇಲ್ಲ ನನ್ನ ಹತ್ರ, ಅಮೌಂಟ್ ಇಲ್ದೇ ನಾನು ಒಂದು ಜೊತೆ ತೊಗೋಬೇಕು ಅಂತ ಬಂದಿದ್ದು, ಎರಡು ಜೊತೆ ತೊಗೊಂಡಿದ್ದೀನಿ ಅಂತ ಹೇಳಿ ಐವತ್ತು ರೂಪಾಯಿ ಕೊಟ್ಟೆ.
ಇವಾಗ ನೆಕ್ಸ್ಟ್ ಡೇ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾಳೆ ಈವ್ನಿಂಗ್ ಅಥವಾ ನಾಡಿದ್ದು ಮಾರ್ನಿಂಗ್ ಚೇಂಜ್ ಮಾಡಿ ಅಂತಿದ್ರು. ಸೊ ಚೇಂಜ್ ಮಾಡೋಣ ಅಂತ ಮುಟ್ಟಿದ್ರೆ ನೋಯ್ತಾ ಇದೆ. ನಮ್ಮ ದೊಡ್ಡಮ್ಮ ಕರೀತಾ ಇದ್ದೀನಿ ಬಾ ಹೆಲ್ಪ್ಗೆ ಅಂತ. ನನಗೆ ಹಾಕಬೇಕು ಹಾಕಬೇಕು ಅನ್ನಿಸ್ತದೆ ಅಂತ ಲೈಟಾಗಿ ಊದ್ಕೊಬಿಟ್ಟೈತೆ ಫ್ರೆಂಡ್ಸ್.
ನಾಳೆ ಕಾಯ್ಕೋ
ನನಗೆ ಇವಾಗಲೇ ಹಾಕೋಬೇಕು ಅಂತ ಕನ್ನಡಮ್ಮ.
ಹೋಳಿಗೆ ತುಳಿಕೊ.
ಅಪ್ಪ ವರ್ಷಿತಾ ಫೋನ್ ಮಾಡಿಲ್ಲ ಇವಾಗ. ಅಲ್ಲ ಎಲ್ಲ ಫ್ಯಾಷನ್ ಮಾಡೋಕ್ಕೆ ಕಿವಿನೇ ಚುಚ್ಚಿಸ್ಕೊಳ್ಳಲ್ಲ, ನೀನೇನೇ ಇವಾಗ ಕಿವಿ ಚುಚ್ಚಿಸ್ಕೊಂಡಿದೀಯಾ ಅಂತಿದ್ಲು. ಇದೇನೋ ಕೊಂಡು ನೋಡಿ ಈ ಥರ ಕೊಟ್ಟರೆ ನಾನು ಗನ್ ಶೂಟ್ ಮಾಡಿದ್ರೆ ಗೋಲ್ಡೇ ಹಾಕ್ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ.
ಹಾಕ್ತಾರೆ ಮಕ್ಳಿಗೆಲ್ಲ ಹಾಕಲ್ವಾ?
ಮತ್ತು ಇವು ಹಾಕ್ಲಿಲ್ವಲ್ಲ ಅಂಗಡಿಯವರು.
ಹಾಂ.
ಸೊ ಈ ಥರ ನೆನ್ನೆ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದು ಕ್ಲಾರಿಟಿ ಸಿಗ್ತಾನೇ ಇಲ್ಲ. ಈಗ ಆಲ್ರೆಡಿ ಟೈಮ್ ಆಯಿತು, ನನ್ನ ಫೋನ್ ಸಪೋರ್ಟ್ ಮಾಡ್ತಾಯಿಲ್ಲ.
ನೋಯ್ತದೆ ಕಂದೊಡಮ್ಮ ಆಲಯ. ಥೂ, ಒಂದೇ ಸತಿ ಹಾಕ್ಬಿಟ್ಟಿದ್ರೆ ನೋವು ಇರ್ತಿದ್ದಿಲ್ಲ ಕಣವ.
ಬಿರ್ನೆ ತೆಗೆದ್ಬಿಟ್ಟು ಚುಚ್ಕೋ.
ದೊಡಮ್ಮ ಹಾಕ್ಬಿಡವ, ಕಣ್ಣು ಮುಚ್ಕೋತೀನಿ.
ಹ್ಞೂ, ನಾನು ನಂಗೆ ಮೊದಲೇ ಮೈರೋ ನಾನು
ಆ ನೋಯ್ತದೆ ಎಲ್ಲಿ ದೊಡಮ್ಮ?
ನೀನೇ ಹಾಕಬೇಕು, ನೋವು ಕಮ್ಮಿ.
ದೊಡಮ್ಮ ರಕ್ತ ಬತ್ತದೆ.
ರಕ್ತ ಬಂದ್ರೆ
ಹ್ಞೂ ಅವ್ವಾ
ಮತ್ತೆ ಇನ್ನೊಂದ್ ಎರಡು ದಿನ ಅದೇ ಇದ್ದಿದ್ರೆ ಏನಾಗೋದು? ಗಾಯ ಎಲ್ಲ ಮಾಯಗಂಟ.
ಹಾಕೊಂಡೆ. ಇದನ್ನ ಹಾಕ್ಬಿಟ್ಟು ತಿರ್ಗಿಸ್ ದೊಡಮ್ಮ ಪ್ಲೀಸ್.
ಅಯ್ಯೋ, ನಂಗೆ ಕಾಣಿಸಕ್ಕಿಲ್ಲ ಕಣ್ಣು ಕಣ್ಣೆ. ಚಾಂದಿ ಬಂದಾಗ
ತಾಳಿ ಫ್ರೆಂಡ್ಸ್, ಹಾಕೊಂಡು ಬರ್ತೀನಿ, ಹಾಕೊಂಡು ಆಮೇಲೆ ಬರ್ತೀನಿ. ಕಿವಿ ನೋಯ್ತಾ ಐತೆ, ಆಗಲಿಲ್ಲ ಹಾಕೊಳ್ಳೋಕ್ಕೆ. ಇದು ಊದ್ಕೊಬಿಟ್ಟೈತೆ ಈ ಕಡೆ ಸೈಡಲ್ಲಿ. ಎಷ್ಟು ಅಯ್ಯಪ್ಪ, ನಾ ಸುಮ್ಮನೆ ಏನೇನೋ ಇಲ್ ಏನು ದೊಡಮ್ಮ ಹೇಳ್ತಾರೆ, ಇರ್ಲ ಇರ್ಲಾರ್ದ ಹಾಂ ಇರ್ನಾರ್ದ ಇರಬಿಟ್ಟು ಕೊಡ್ರೋದಂಗೆ ಅವ್ರು ಒನ್ ಡೇ ಆದಮೇಲೆ ಹಾಕೋಬೋದು ಅಂದರು.
ಇರ್ನಾರ್ ಇರ ಬಿಟ್ಕೊಂಡು ಇರ್ನಾರಕ್ಕೆ ಇರ.
ಅಪ್ಪ ಹಸಿ ನೋಯ್ತಲ್ಲ, ವಿಕ್ಸ್ ಹಚ್ಚಿದ್ದೀನಿ, ಭಯ ಆಯ್ತೈತೆ ಎಲ್ಲಿ ಕುಕ್ ಬಂದ್ಬಿಡ್ತದಪ್ಪ, ಗಾಯ ಆಗ್ಬಿಡ್ತದೆ ಅಂತ ಹೇಳಿ. ಸೊ ಅದಕ್ಕೆ ಇದನ್ನು ಹಾಕಿ ತೋರಿಸ್ಬಿಟ್ಟು ತೋರ್ಸೋಣ ಹೇಗೆ ಕಾಣಿಸುತ್ತೆ, ಇದು ಪುಟಾಣಿ ವೀಡಿಯೋನ ಎಂಡ್ ಮಾಡೋಣ ಅಂದ್ಕೊಂಡೆ. ಸೊ ಹಾಕ್ಕೊಳಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇಯರಿಂಗ್ಸ್ ಡಿಸೈನ್ ಚೆನ್ನಾಗಿದೆಯಾ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಅಮೌಂಟ್ ಹೇಳಿದ್ನ ಏನು ಇನ್ನೊಂದು ಸಲ ಹೇಳ್ತೀನಿ, ಐದು ಸಾವಿರದ ಇನ್ನೂರ ಐವತ್ತಾಯಿತು ಟೋಟಲು ಎರಡು ಪೇರಿಂದ. ಸೊ ಇದೇ ಥರ ಚಿಕ್ಕದನ್ನು ನಾನು ತೊಗೊಂಡಿರೋದು. ಹಾಕ್ಬಿಟ್ಟು ತೋರ್ಸೋಣ ಅಂದ್ಕೊಂಡೆ, ಆಗ್ತಾಯಿಲ್ಲ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.